ತುಂಬಾ ಜನ ಪೇರೆಂಟ್ಸ್ ಕಂಪ್ಲೇಂಟ್ ಇದೆ, ಮಗು ನನ್ನ ಜೊತೆ ಆಟ ಆಡ್ತಾ ಇರಲ್ಲ, ನಾನು ಏನು ಹೇಳಿದ್ರು ಆಟ ಆಡುವಾಗ ಇನ್ಸ್ಟ್ರಕ್ಷನ್ ಫಾಲೋ ಮಾಡೋದಿಲ್ಲ, ನಾ ಹೇಳ್ದಂಗೆ ಅವನು ಆಟ ಆಡೋದಿಲ್ಲ, ಅವಳು ಆಟ ಆಡೋದಿಲ್ಲ, ಸೊ ನಾನು ಹೇಳ್ದಂಗೆ ಆಟ ಆಡೋದೇ ಇಲ್ಲ ಅದು, ಸೊ ಅದಕ್ಕೆ ಮಗು ನನ್ನ ಜೊತೆ ಆಟ ಆಡೋದಕ್ಕೆ ಬರೋದಿಲ್ಲ, ನಾನು ಹೋಗೋದಿಲ್ಲ ಅನ್ನೋ ಕಂಪ್ಲೇಂಟ್ ಇದ್ದೇ ಇರುತ್ತೆ. ಯಾಕೆ ಮಕ್ಕಳು ನಮ್ಮ ಜೊತೆ ಆಟ ಆಡಲ್ಲ ಅಂತ ಅಂದರೆ, we have to let children to lead, we have to let children to lead. ಅಂದರೆ ಅವರೇ ಲೀಡ್ ತಗೋಬೇಕು. ನಾವು ಹೇಳಿದ್ದನ್ನ ಅವರ ಆಟ ಆಡೋಕ್ಕೆ ರೆಡಿ ಇರೋದಿಲ್ಲ. ಬಟ್ ಅವ್ರು ಯಾವ ಥರ ಆಟ ಆಡ್ತಿರ್ತಾರಲ್ಲ ಆ ಥರ ನಾವು ಆಟ ಆಡ್ಕೊಳ್ತಾ ಹೋದರೆ ಅಥವಾ ಅದನ್ನ ಅಕ್ಸೆಪ್ಟ್ ಮಾಡ್ಕೊತಿದ್ರೆ ಅವ್ರು ನಮ್ಮ ಜೊತೆ ಆಟ ಆಡೋಕ್ಕೆ ಬರ್ತಾರೆ. ಇವಾಗ ಏನಾದರೂ ಒಂದು ಟಾಯ್ ಮಗುಗೆ ಇಷ್ಟ ಆಗ್ತಿರುತ್ತೆ ಅಂತ ಅಂದರೆ, ಸೊ ಆ ಪರ್ಟಿಕ್ಯುಲರ್ ಟಾಯ್ನ ಕೊಟ್ಟು ಅವ್ರ ಜೊತೆಗೆ ನಾವು ಆಟ ಆಡ್ತಾ ಇದ್ರೆ, ಸೊ ನಾವು ಮಗು ಲೆವೆಲ್ಗೆ ಹೋಗಿ ಆಟ ಆಡಿದ್ರೆ ಮಾತ್ರ ನಮ್ಮ ಮಗು ನನ್ನ ಜೊತೆಗೆ ಆಟ ಆಡೋಕ್ಕೆ ಬರುತ್ತೆ. ಅದರ್ವೈಸ್ ಇಲ್ಲ, ಈ ಥರ ಮಾಡಬಾರ್ದು, ಆ ಥರ ಮಾಡಬಾರ್ದು ಅಂತ ನಾವೇನಾದರೂ ರಿಸ್ಟ್ರಿಕ್ಷನ್ಸ್ ಹಾಕಿದ್ರೆ ಮಗು ನೆಕ್ಸ್ಟ್ ಟೈಮ್ ಮಗು ನನ್ನ ಹತ್ರ ಬರೋದು ಇಲ್ಲ, ಆಟ ಆಡೋದು ಇಲ್ಲ. ಸೊ ದಯವಿಟ್ಟು ಆ ರೀತಿ ಮಾಡೋದಕ್ಕೆ ಹೋಗಬೇಡಿ. ಮಗು ಹೇಗೆ ಆಟ ಆಡೋಕ್ಕೆ ಇಷ್ಟಪಡುತ್ತಲ್ಲ ಆ ರೀತಿ ನೀವು ಆಟ ಆಡಿ. ಯಾಕೆಂದರೆ ಅದು ಮಗುವಿನ ಆಟ ಆಗಿರುತ್ತೆ, ಅದು ನಿಮ್ಮ ಆಟ ಆಗಿರೋದಿಲ್ಲ. ಜಸ್ಟ್ ನೀವು ಮಗುವಿನ ಡೆವಲಪ್ಮೆಂಟ್ಗೋಸ್ಕರ ನೀವು ಆಟ ಆಡ್ತಾ ಇರ್ತಾರ. ಸೊ ನೀವು ಮಗು ರೀತಿ ಆಟ ಆಡೋಕ್ಕೆ ಇಷ್ಟಪಟ್ಟರೆ ಮಾತ್ರ ಮಗು ನಿಮ್ಮ ಜೊತೆ ಆಟ ಆಡ್ತಾ ಹೋಗುತ್ತೆ, ಅದರ್ವೈಸ್ ಅದು ಬರ್ಡನ್ ಆಗಿರುತ್ತೆ. ಸೊ ಆದಷ್ಟು ಮಗು ಜೊತೆಗೆ ನೀವು ಮಕ್ಕಳಾಗಿ ಆಟ ಆಡಬೇಕು.